ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ. ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ. ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಇವ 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 ಎಷ್ಟು ಚಂದ ಮಾಡ್ಯಾರ ದೇವಿ ಅಲಂಕಾರ.
ಹೌದ್ವಾ, ಬಾಳ್ ಚಂದ ಮಾಡ್ಯಾರಲ್ಲ. ಯಾರ್ ಕಣ್ಣು ಸಾಲ್ವಲ್ಲ ನೋಡುವ ನೋಡಾಕ್ ದೇವಿನ. ಇವ ಇವ ಮಸ್ತ್ ಮಾಡ್ಯಾರ ನೋಡುವ. ತರಕಾರಿಲಿ ಅಲಂಕಾರ ಮಾಡ್ಯಾರ ನೋಡ್ರಿ ಎತ್ತ್ಯಾರ, ಎಷ್ಟು ಚಂದ ಕಾಣಕತ್ತಾಳ ದೇವಿ.
ಹ್ಮ್, ಶಾಕಾಂಬರಿ ಅಲಂಕಾರ ಅಂತಾರೆ ಇದಕ್ಕೆ, ಮಸ್ತ್ ಮಾಡ್ಯಾರಲ್ಲ.
ಹೂನ ಪರಕ ಟಮಾಟಿ, ಉಳ್ಳಾಗಡ್ಡಿ, ಬದ್ನಿಕಾಯಿ, ಮೂಲಂಗಿ, ಮೆಣಸಿನ್ಕಾಯಿ ಎಲ್ಲಾ ತರದ ಕಾಯಿಪಲ್ಯನೂ ಹಾಕ್ಯಾರ ನೋಡುವ, ಭಾರಿ ಮಾಡ್ಯಾರ ಬಿಡ.
ಹಾ, ಈ ನವರಾತ್ರ್ಯಾಗ ಒಂಬತ್ತು ದಿನ ದೇವಿನ ಒಂದೊಂದ್ ತರ ಪೂಜೆ ಮಾಡಿ ನೋಡುದ ಒಂದ್ ಚಂದಲ್ಲ. ಈ ಹಬ್ಬನ ಬಾರಿವಾ.
ಹ್ಮ್, ಹೆಣ್ಮಕ್ಳಿಗಂತೂ ಈ ಹಬ್ಬ ಬಂತಂದ್ರ ಭಾರಿ ಖುಷಿ ನೋಡು. ದಿನಾ ಒಂದೊಂದ್ ಸೀರೆ ಉಟ್ಕೊಂಡು ದೇವ್ರಿಗೆ ಹೋಗುದು, ಪೂಜೆ ಮಾಡುದು, ಏನು ಆ ಮಸ್ತ್ ನವರಾತ್ರಿ ಹಬ್ಬ.
ಹೂನ ಆತು, ಬಡ ಬಡ ಎಲ್ಲಾರು ಕೈ ಮುಗಿರ್ವಾ, ದೇವ್ರ ಹತ್ರ ಬೇಡ್ಕೋರಿ. ಅಮ್ಮ ತಾಯಿ ಎಲ್ಲಾರ್ಗೂ ಒಳ್ಳೇದ್ ಮಾಡಮ್ಮ, ದುಷ್ಟ ಶಕ್ತಿ ಎಲ್ಲ ನಾಶ ಮಾಡಿ ಸಿಸ್ಟರ್ನ ರಕ್ಷಿಸಮ್ಮ, ಎಲ್ಲಾರ್ಗೂ ಒಳ್ಳೆ ಬುದ್ಧಿ ಕೊಡು, ಎಲ್ಲಾರ್ಗೂ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಮ್ಮ ತಾಯಿ. ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ. ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ. ಶರಣು ಶರಣು ಶಿವಗೌರಿ ರಕ್ಷಿಸಮ್ಮ ಸುಖದಾತೆ.
ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ.
ಮಂಗಳವಾರ ಸುಮಂಗಲಿಯರು ನಿನ್ನಯ ನಾಮವ ಭಜಿಸಿದರು.
ಮಂಗಳವಾರ ಸುಮಂಗಲಿಯರು ನಿನ್ನಯ ನಾಮವ ಭಜಿಸಿದರು.
ಒಂಬತ್ತು ವಾರ ವ್ರತವಿರಲು ದೊರಕುವುದು ಇಷ್ಟಾರ್ಥಗಳು.
ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ.
ಶರಣು ಶರಣು ಶಿವಗೌರಿ ರಕ್ಷಿಸಮ್ಮ ಸುಖದಾತೆ.
ಶರಣು ಶರಣು ಜಯ ದುರ್ಗೆ ಸರ್ವಶಕ್ತಿ ಜಗನ್ಮಾತೆ. ಸರ್ವಶಕ್ತಿ ಜಗನ್ಮಾತೆ.
ಸರ್ವಶಕ್ತಿ ಜಗನ್ಮಾತೆ. ಅಮ್ಮ ದೇವಿ, ಸಕಲವೂ ನೀನೇ, ಸಕಲವೂ ನಿನ್ನದೇ, ಎಲ್ಲಾರ್ಗೂ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಮ್ಮ.
ಅವ್ವಾ ದೇವಿ, ನನ್ನ ಮಗಗ ಹೆಣ್ ಹುಡ್ಕಾಕತ್ತನಿ, ಒಂದ್ ಚಲೋ ಹೆಣ್ ಸಿಗುವಂಗ್ ಮಾಡವ್ವ. ಅಮ್ಮ ದೇವಿ, ನನ್ನ ಸೊಸಿಗೆ ಒಂದಿಟ್ಟು ಒಳ್ಳೆ ಬುದ್ಧಿ ಕೊಡುವ, ಆಕಿಗೆ ಮ್ಯಾಗಿ ಮಾಡೋದ್ ಬಿಟ್ಟು ಬ್ಯಾರೆ ಅಡ್ಗಿ ಕಲ್ಕೋಂಗ ಚಲೋ ಬುದ್ಧಿ ಕೊಡುವ ಆಕಿಗೆ.
ಈ ಸೋಗ್ಲಾಡಿ ದೇವಿಗೆ ಚಂದಗೆ ಕೈ ಮುಗಿ. ಆ ಜಿಪುಂತನ ಅದು ಎಲ್ಲ ಬಿಟ್ಟು ಚಂದಗೆ ಒಳ್ಳೆ ಬುದ್ಧಿ ಕೊಡುವಂಗ್ ಮಾಡಂತ ಹೇಳಿ ಬೇಡ್ಕೋ ದೇವಿ ಅಂತಕ.
ಹ್ಮ್, ಆತಾಳ್ರಿ ಅತ್ತಾರ, ಬೇಡ್ಕೋತಾನಿ. ಇಲ್ಲಿ ಬಂದಲ್ಲಿ ಬಿಡುದಿಲ್ಲ ನೋಡು, ಬರೇ ನನ್ ಜಿಪುನಿ ಅಂತಾರ. ನಿಮಗೇನ್ ಗೊತ್ತ್ರಿ ಶಾಣೆತನ ಅದು? ಶಾಣೆತನಕ್ಕ ನೀವು ಜಿಪುನ್ತನ ಅಂತೀರಿ, ನಿಮಗ ಗೊತ್ತಾಗುದಿಲ್ರಿ ಅತ್ಯಾರ.
ಏನ್ ಶಾನೆತನನ ಏನ ಎಂತ ಬುದ್ಧಿ ಕೊಟ್ಟ ನಿನಗ್ ದೇವ್ರ. ಇವತ್ತರ ಚಂದಗೆ ಬೇಡ್ಕೋ, ಒಳ್ಳೆ ಬುದ್ಧಿ ಕೊಡ್ಲಿ ಅಂತೇಳಿ.
ಅಮ್ಮ ದೇವಿ ಒಳ್ಳೇದ್ ಮಾಡಮ್ಮ, ನಮ್ಮ ಅತ್ತಿಯರ್ಗೆ ಗೊತ್ತಾಗುದಿಲ್ಲ ನನ್ನ ಶಾಣೆತನಕ್ಕವ್ರು ಜಿಪುನ್ತನ ಅಂತಾರ. ನೀ ನನಗ ಆಲ್ರೆಡಿ ಒಳ್ಳೆತನ ಜಿಪುನ್ತನ ಎಲ್ಲಾ ಕೊಟ್ಬಿಟ್ಟಿ. ಹಾ, ಇದ ಜಿಪುನ್ತನನ ಕಂಟಿನ್ಯೂ ಮಾಡುವಂಗ ಒಳ್ಳೆ ಒಳ್ಳೆ ಐಡಿಯಾ ಕೊಡ್ತೀರಮ್ಮ, ಅಂತ ಬುದ್ಧಿ ಕೊಡಮ್ಮ ನನಗ. ನಮ್ಮ ಅತ್ತಿಯರ್ಗೂ ನನ್ನ ನನ್ನಂಗ ಜಿಪುನ್ತನ ಮಾಡುವಂತ ಬುದ್ಧಿ ಕೊಡಮ್ಮ ದೇವಿ, ಬೇಡ್ಕೊತೇನೆ ನೋಡ್ ನಾ ನಿನಗ.
ನೋಡಮ್ಮ ತಾಯಿ, ನನ್ನ ಕಷ್ಟ ನನ್ನ ಸುಖ ಎಲ್ಲ ನಿನಗೆ ಗೊತ್ತಿದ್ದಿದ್ದೈತಿ. ನಾ ಏನ್ ಹೊಳ್ಳಿ ನಿನಗೆ ಹೇಳೋದು ಬೇಕಾಗಿಲ್ಲ. ಹ್ಮ್, ನಾನು ನನ್ನ ಗಂಡ ಚಂದಗೆ ಇರುವಂಗ್ ಮಾಡು, ನನ್ನ ಮಕ್ಕಳು ನಾ ಎಲ್ಲರೂ ಒಟ್ಟ ಚಂದಗೆ ಇರ್ಬೇಕಮ್ಮ ದೇವಿ. ನನ್ನ ಗಂಡ ಕುಡಿದ್ ಬಿಟ್ಟು ಹ್ಮ್ ಚಂದಗೆ ದುಡ್ದು ದುಡ್ದಿದ್ ರೊಕ್ಕ ಎಲ್ಲ ನನ್ನ ಕೈಯಾಗ ತಂದು ಕೊಡುವಂಗ್ ಮಾಡಮ್ಮ ದೇವಿ, ನೀನೇ ಕಾಪಾಡು.
ಅಮ್ಮ ದೇವಿ, ಈ ವರ್ಷದ ನಂದೆಲ್ಲ ಸಾಲ ಹರಿದು ನಾನು ಚಂದಗೆ ಬಂಗಾರ ಬೆಳ್ಳಿ ಆ, ಅರಿಬಿ ಎಲ್ಲ ತಗೊಳ್ಳೋಂಗ್ ವರ ಕೊಡಮ್ಮ ನನಗ. ಅಮ್ಮ ನನ್ನ ಮರಿಬೇಡವಾ, ಎಲ್ಲಿ ಹುಡುಕಿರು ಹೆಣ್ಣು ಸಿಗುವಲ್ಲು. ನನ್ನ ಮಗಗ ಚಲೋ ಹೆಣ್ಣು ಸಿಗುವಂಗ, ನನಗಕಿ ಚಲೋ ಸಸಿ ಆಗಿರ್ಬೇಕು, ನನ್ನ ಮಗಗ ಚಲೋ ಹೆಂಟಾಗಿರ್ಬೇಕು, ಅಂತ ಹುಡುಗಿ ಸಿಗುವಂಗ ಮಾಡಮ್ಮ. ಹಂಗ ಆ ಹುಡುಗಿಗೆ ಚಲೋ ಅಡಿಗ್ನು ಬರ್ತಿರ್ಲಿವಾ, ಇಲ್ಲ ಅಂದ್ರೆ ಈ ಜಲಜವನಗ ಸಿಕ್ಕಾಳಲ್ಲ ಅಂತ ಸೊಸಿ ಸಿಕ್ರೇನ್ ಮಾಡೋದು? ಮುಂಜಾನೆಗೂ ಮ್ಯಾಗಿ, ಮಧ್ಯಾಹ್ನದಾಗೂ ಮ್ಯಾಗಿ, ರಾತ್ರಿನೂ ಮ್ಯಾಗಿ, ಅಂತ ಹುಡುಗಿ ಬೇಡ ಯವ್ವ. ಆ ಹುಡುಗಿಗೆ ರೊಟ್ಟಿ ಗಿಟ್ಟಿ ಬರ್ಲಿಲ್ಲ ಅಂದ್ರು ಅಷ್ಟೊತ್ತು ಒಂದಿಟ್ಟು ಅನ್ನ ಮಾಡಕರ ಬರ್ತಿಲ್ವಾ? ಇಲ್ಲಿ ನಮ್ಮ ಮನೆಗೆ ಬಂದಿಂದ ರೊಟ್ಟಿ ಬರ್ಸಾಕ ಕಲಿಸ್ತೇನಂತ ನಾನು. ಹ್ಞೂ, ಒಂದಿಟ್ಟು ಅನ್ನ ಮಾಡಕರ ಬರ್ಲಿ, ಬರೀ ಮ್ಯಾಗಿ ಮ್ಯಾಗಿ ಅಂದ್ರೆ ಏನೈತಿಲ್ಲ ಅದ್ಕಟ್ಟ. ಏನಾರ ಅಂದೇನ್ಲಿ ನಾಗವ? ಆ, ಇಲ್ವಾ ಇಲ್ಲ, ದೇವಂತಕ್ ಬೇಡ್ಕೋಕತ್ತೇನ, ದೇವಿ ಅಂತಕ್ಕ ನನ್ನ ಮನಸ್ಸಿನ ಮಾತು ಹೇಳ್ಕೊಕತ್ತೇನ್ವಾ, ನಾ ಏನ್ ನಿನಗನ್ಲಿ? ಹಂಗ ನನಗೇನ ಅಂದಂಗಾತ, ಅದಕ್ಕ ಕೇಳಿನಿ. ಇಲ್ವಾ ಇಲ್ಲ, ನಾ ಏನ್ ಅಂದಿಲ್ಲ. ಯವ್ವ ಹೆಂಗ್ ಕೇಳಿಸ್ತಿದ್ದಿತ್ತಿಗೆ ನನ್ನ ಮನಸ್ಸಿನಾಗ ಅನ್ಕೋಕತ್ತಾನಿ, ಎಟ್ಟು ಕಿವಿ ಶಾರ್ಪ್ ಇದ್ದ ನೋಡಿ ಜಲಜೀವ್. ಅಮ್ಮ ದೇವಿ ಕ್ಷಮಿಸ್ಬಿಡಮ್ಮ, ತಪ್ಪಾತು ತಪ್ಪಾತು ತಪ್ಪಾತು, ನಿನ್ ಮುಂದೆ ಸುಳ್ಳು ಹೇಳ್ಬಿಟ್ನಿ. ಒಂದ್ ವೇಳೆ ಕರೆ ಏನಾರ ಹೇಳಿದ್ನಿ ಅಂದ್ರೆ ಈ ಜಲಜೀವಿ ಬಿಡ್ತಿದ್ದೆ ಇಲ್ಲ ನಾನು. ಅದಕ್ಕೆ ತಪ್ಪಾತಮ್ಮ, ಕ್ಷಮಿಸು ಕ್ಷಮಿಸು ಕ್ಷಮಿಸು. ನೀನ್ ಮುಂದೆ ಸುಳ್ಳು ಹೇಳೇನಂತ ಮತ್ತೆ ಅಂತಾದ್ರ ಹುಡುಗಿ ಕೊಟ್ಟು ಬಿಡ್ಬೇಡವಾ, ಚಲೋ ಹುಡುಗಿನ ಕೊಡಮ್ಮ ತಾಯಿ.
ದುರ್ಗಾದೇವಿ ಶರಣಿನ್ನುವೆ, ದುರ್ಗಾದೇವಿ ಶರಣಿನ್ನುವೆ, ದುರುಳರ ಅಳಿಯೆಂದು ನಾ ಬೇಡುವೆ. ದುರ್ಗಾದೇವಿ ಶರಣಿನ್ನುವೆ, ದುರ್ಗಾದೇವಿ ಶರಣಿನ್ನುವೆ. ಆದಿಶಕ್ತಿಯು ನೀನು, ಆದಿ ಅಂತಳು ನೀನು, ಆದಿಶಕ್ತಿಯು ನೀನು, ಆದಿ ಅಂತಳು ನೀನು. ದುರ್ಗಾದೇವಿ ಶರಣಿನ್ನುವೆ, ದುರ್ಗಾದೇವಿ ಶರಣಿನ್ನುವೆ, ದುರುಳರ ಅಳಿಯೆಂದು ನಾ ಬೇಡುವೆ, ದುರ್ಗಾದೇವಿ ಶರಣಿನ್ನುವೆ. ಅಮ್ಮ ತಾಯಿ ಎಲ್ಲಾರ್ಗೂ ಒಳ್ಳೇದ್ ಮಾಡಮ್ಮ, ಎಲ್ಲಾರ್ಗೂ ಚಲೋ ಬುದ್ಧಿ ಕೊಟ್ಟು ಕೆಟ್ಟ ಬುದ್ಧಿ ಯಾರಿಗೂ ಕೊಡ್ಬೇಡಮ್ಮ, ಎಲ್ಲಾರ್ಗೂ ಚಲೋ ಬುದ್ಧಿನ ಕೊಡು, ಎಲ್ಲಾರು ಒಳ್ಳೇದ್ ಮಾಡುವಂಗ ಮಾಡು.
ಒಳ್ಳೇದ್ ಮಾಡಮ್ಮ ತಾಯಿ, ನನ್ ಸೊಸಿ ಸುದ್ದಿ ಮರಿಬೇಡ.
ಅಮ್ಮ ತಾಯಿ ನನ್ ಸೊಸಿಗೂ ಒಳ್ಳೆ ಬುದ್ಧಿ ಕೊಡುವ, ಜಿಪುಂತನ ಬಿಟ್ಟು ಚಂದಗೆ ಬಾಳೆ ಮಾಡುವಂಗ ಮಾಡುವ. ಆಕಿ ಜಿಪುಂತನ ಸಂಬಂಧ ನನಗಂತೂ ಸಾಕ್ ಸಾಕಾಗಿ ಹೋಗೈತ್ವ, ನನ್ನ ಮರ್ಯಾದಿ ಮಾನ ಎಲ್ಲ ಹೋಗ್ಬಿಟ್ಟ ತೂರಾಗ. ಇನ್ನೊಂದಿಟ್ಟು ಇದ್ದಿದ್ದರ ಚಂದಗೆ ಕಾಪಾಡ್ಕೊಳ್ಳುವಂಗ, ಆಕಿ ಜಿಪುಂತನ ಬಿಟ್ಟು ಆಕಿ ಚಂದಗೆ ಇರುವಂಗ ಮಾಡುವ.
ಅಮ್ಮ ತಾಯಿ, ನಮ್ಮ ಅತ್ತಿ ಅಷ್ಟು ಸ್ಟ್ರಾಂಗ್ ಆಗಿ ಬೇಡ್ಕೊಕತ್ತಾಳಂತೇಳಿ ಹಂಗ ಮಾಡ್ಬಿಡ್ಬೇಡವಾ. ನನ್ ಜಿಪುಂತನ ನನಗ ವರ ಅಮ್ಮ, ನೀ ಕೊಟ್ಟಿದ್ ವರ ಅದು, ಅದನ್ನ ಕಳ್ಕೊಳಕ ನನಗೆ ಇಷ್ಟ ಇಲ್ಲ. ನಮ್ಮ ಅತ್ತಿ ಕೇಳ್ಕೊಕತ್ತಿದ್ದು ಎಲ್ಲ ಕೊಡಮ್ಮ ತಾಯಿ, ಆದ್ರೆ ನನ್ನ ಜಿಪುಂತನ ಕಿತ್ಕೊ ಅಂದ್ಲಲ್ಲ, ಅದನ್ನ ಮಾತ್ರ ಮಾಡ್ಬೇಡಮ್ಮ ತಾಯಿ, ನಿನ್ನ ಕೈ ಮುಗಿತೀನಿ.
ಕಾಪಾಡಮ್ಮ ದುರ್ಗಾದೇವಿ. ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.